ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಕೆಲವೊಂದು ಥಿಂಗ್ಸ್ ಬೇಕು ಅಂತ ಹೇಳಿ ಮೋರ್ಗೆ ಹೊರಡ್ತಾ ಇದ್ದೆ. ಸೊ ಹೋಗ್ತಾ ಮೇಯ್ನ್ ಬೇಕಿರೋದು ಕ್ಯಾರಿ ಬ್ಯಾಗು. ಸೊ ತೊಗೊಂಡು ಈಗ ಹೋಗ್ತಾ ಇದ್ದೀನಿ. ಸೊ ಕೆಲವೊಂದು ಥಿಂಗ್ಸ್ ಬೇಕು ಅಂತ ಹೇಳಿ.
ಹಾಗೆ ವೀಕೆಂಡ್ ಊಟನೂ ಕೂಡ ಎಸ್ ಎಸ್ ಪುರಲ್ಲೇ ಮುಗಿಸ್ಕೊಂಡ್ವಿ. ಇಡ್ಲಿ ಸ್ಟಾಲು, ಜೇನುಕಲ್ ಇಡ್ಲಿ ಅಂತ ತುಂಬ famous and very tasty. S S ಪುರಮಲ್ಲಿ ಇದಂತೂ ಫೇಮಸ್ ಹೋಟೆಲ್ ಅಂತಲೇ ಹೇಳ್ಬೋದು. ಮತ್ತು ಎಸ್ ಎಸ್ ಪುರಮಲ್ಲಿ ಊಟ ಮುಗಿಸ್ಕೊಂಡು ಬಂದ್ವಿ. ಸೊ ಫ್ರೂಟ್ಸ್ ಪ್ರೆಸೆಂಟ್ ಇದು ಚೆನ್ನಾಗಿದೆ, ಒಂದು K G ninety rupees. So ಒಂದೂವರೆ ಕೆ ಜಿ ತೊಗೊಂಡಿದ್ದೀನಿ. ಆ್ಯಂಡ್ ಆಪಲ್ ಬಂದು ಅರ್ಧ ಕೆ ಜಿ ಏನೋ ಹಾಕ್ಸ್ದೆ, one eighty rupees K G ಇದೆ. ಮತ್ತು ಇದೆಲ್ಲ ರೆಗ್ಯುಲರಾಗಿ ಮೂರಲ್ಲಿ ಪರ್ಚೇಸ್ ಮಾಡೋದು ನಾನು. ಆಲ್ಮೋಸ್ಟು ಕೆಲವೊಂದು ಸಲ ಮೋರಾಗಿರುತ್ತೆ, ಕೆಲವೊಂದು ಸಲ ಮಂಡಿಪೇಟೆಲಿ ಪರ್ಚೇಸ್ ಮಾಡಿರ್ತೀನಿ. ಸೊ ಇದು ಬಂದು ಏನಂತಾರೆ, ಡೆಡ್ ಸ್ಕಿನ್ನ ರಿಮೂವ್ ಮಾಡೋದಕ್ಕೆ ಲೆಕ್ಕಲ್ಲಿ. ಸೊ ಅದೊಂದು ತೊಗೊಂಡೆ. ಅದಾದಮೇಲೆ ಅಕ್ಕಿ ಬಂದು ಸ್ವಲ್ಪ ಸ್ವಲ್ಪನೇ ತೊಗೊಳ್ಳೋದು, ಯಾಕಂದರೆ ತುಂಬ ದಿನ ಯೂಸ್ ಮಾಡೋಕ್ಕಾಗಲ್ಲ, ಹುಳ ಆಗಿಬಿಡುತ್ತೆ ಅಂತ. ಆ್ಯಂಡ್ ಇದು ಯಾರಾದರೂ ವೆಯ್ಟ್ ಲಾಸಲ್ಲಿ ಇತ್ತು ಅಂದರೆ ಸ್ನ್ಯಾಕ್ಸ್ ಕ್ರೇವಿಂಗ್ ಅನಿಸಿದ್ರೆ ಇದನ್ನು ತೊಗೊಳ್ಬೋದು ಆರಾಮಾಗಿ, ಕಾರ್ನು. ಮತ್ತು ಇದು ಬಂದುಬಿಟ್ಟು ಡಿಟಾಕ್ಸ್ ಡ್ರಿಂಕ್ಸ್ಗೆ ಮತ್ತು ಹೇರ್ ಫಾಲ್ ಕಂಟ್ರೋಲ್ಗೆ ತುಂಬ ಬೇಕಾಗಿರೋದು. ಸೊ ಹಾಗಾಗಿ ಇದನ್ನು ಸ್ವಲ್ಪ ತೊಗೊಂಡು ಬಂದಿದ್ದೀನಿ, ಅಂದರೆ ರೆಗ್ಯುಲರಾಗಿ ಫ್ರೆಶ್ಶಾಗಿ ಸಿಗುತ್ತೆ ಅಂತೇಳಿ. ಮತ್ತು ಇನ್ನೊಂದು ಮೇಯ್ನು ಡೇಟ್ಸು. ಸೊ ಡೇಟ್ಸ್ನ ತಗೊಳ್ಳುವಾಗ ಅದರಲ್ಲಿ ಬೆಲ್ಲ ಮತ್ತು ಸಕ್ಕರೆದು ಪಾಕ ಇರುತ್ತೆ. ಸೊ ಲಯನ್ ಡೇಟ್ಸಲ್ಲಿ ಎಲ್ಲ ಥರನೂ ಸಿಗುತ್ತೆ, ಬಟ್ ಡೇಟ್ಸ್ನ ತೊಗೋಬೇಕಾದ್ರೆ ಮೇಯ್ನ್ ಬಂದು ಇನ್ಕ್ಲೂಡಿಂಗ್ ಬೆಲ್ಲ ಮತ್ತು ಶುಗರ್ ಆ್ಯಡ್ ಆಗದೆ ಇರೋದನ್ನು ತೊಗೊಂಡ್ರೆ ವೆಯ್ಟ್ ಲಾಸಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಾನು ಲಾ ಯಾವಾಗಲೂ ಅದನ್ನೇ ತರಿಸ್ತಾ ಇದ್ದೆ, ಬಟ್ ಏನು ರಿಸಲ್ಟ್ ಅಂತ ಅನ್ನಿಸ್ತಿರ್ಲಿಲ್ಲ. ಬಟ್ ಈ ಸಲ ಚೇಂಜ್ ಮಾಡಿದ್ದೀನಿ. ಸೊ ಪ್ಲೈನ್ ಡೇಟ್ಸ್ ಇದು. ಸೊ ಇದಕ್ಕೆ ಯಾವುದೇ ಶುಗರ್ ಅಥವಾ ಬೆಲ್ಲ ಅದೇನೂ ಆ್ಯಡ್ ಆಗಿರಲ್ಲ. ಸೊ ಹಾಗಾಗಿ ನೀವು ನೆಕ್ಸ್ಟ್ ಏನಾದರೂ ಪರ್ಚೇಸ್ ಮಾಡಬೇಕಾದ್ರೆ, ಆ್ಯಂಡ್ ಇದೇ ಬ್ರ್ಯಾಂಡ್ ಅಂತಲ್ಲ, ಸೊ ಅದರಲ್ಲಿ ಕೊಟ್ಟಿರ್ತಾರೆ, ಅದನ್ನು ನೋಡಿ ತೊಗೊಂಡ್ರೆ ಬೆಸ್ಟ್ ಅಂತಲೇ ಹೇಳ್ತೀನಿ. ಸೊ ಅದಾದಮೇಲೆ ಪನ್ನೀರು. ಆ್ಯಂಡ್ ಯಾವಾಗಲೂ ಅಷ್ಟೇ ಐಟಮ್ಸ್ನ ತೊಗೊಳ್ಳುವಾಗ ಸೊ ಮ್ಯಾನುಫ್ಯಾಕ್ಚರಿಂಗ್ ಡೇಟು ಮತ್ತು ಎಕ್ಸ್ಪೈರಿ ಡೇಟ್ನ ನೋಡಿ ತೊಗೊಳ್ಬೇಕು. ಏನೋ ಔಟ್ಸೈಡ್ ಹೋಗಿದ್ದೀವಿ ಶಾಪಿಂಗ್ ಅಂತ ತರೋದಕ್ಕೆ ಅಂತ ಹೋದಾಗ ಬೇಕು ಅಂತ ತರೋದಕ್ಕಿಂತ ಅದು ಡೇಟ್ನ ನೋಡಿ ತೊಗೊಂಡು ಬಂದರೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಇವಾಗ ತೊಗೊಂಡು ಬಂದು ಇಟ್ಟು ಏನಾದರೂ ಮಾಡಿಲ್ಲ ಅಂತ ಹೇಳಿದ್ರೆ, ಇವನ್ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿದರೂ ಕೂಡ ಏನಂತ ಹೇಳ್ತಾರೆ, ಮರೆತರು ಯಾವಾಗಲಾದ್ರೂ ನೋಡಿದಾಗ್ಲೂ ಡೇಟ್ ಇತ್ತು ಅಂತಂದರೆ ಸೊ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಸುಮ್ಮನೆ ಅಮೌಂಟು ವೇಸ್ಟ್ ಆಗುತ್ತೆ. ಹಾಗಾಗಿ ಸೊ ಅದಾದಮೇಲೆ ಇದೊಂದು ಪರ್ಫ್ಯೂಮು then wear. Okay, so ಅಷ್ಟೇ ಅನಿಸುತ್ತೆ. ಆಯಿಲ್ ಮನೇಲಿ ಒಂದು ಸ್ವಲ್ಪ ಇತ್ತು, ಅದು ಇರಲಿ ಅಂತ ಒಂದು ಕೆ ಜಿ ತೊಗೊಂಡೆ. ಆ್ಯಂಡ್ ಅದಾದಮೇಲೆ ಸೋಡಾ ಬೇಕಿತ್ತು.
ಇನ್ನು ಕೆಲವೊಂದು ಆಫರ್ ಬಂದು ಆನ್ಲೈನಲ್ಲೇ ಚೆನ್ನಾಗಿತ್ತು. ಸೊ ಮೋರಲ್ಲಿ ಇದ್ದಾಗಲೇ ಸರ್ಚ್ ಮಾಡಿದೆ ಎಷ್ಟು ಪ್ರೈಸ್ ಇದೆ ಅಂಥೇಳಿ. ಸೊ ಅದು ಪ್ರೈಸ್ ಆನ್ಲೈನಲ್ಲಿ ಕಡಿಮೆ ಇರೋದ್ರಿಂದ ಸೊ ಆನ್ಲೈನಲ್ಲಿ ಇನ್ನೂ ಕೆಲವೊಂದು ಥಿಂಗ್ಸ್ನ ಆರ್ಡ್ರ್ ಮಾಡೋಣ ಅಂತ ಹೇಳಿ ಹಾಗೆ ಬಂದೆ. ಸೊ ಇವತ್ತು ಇಷ್ಟು ತೊಗೊಂಡು ಬಂದಿದ್ದಾಯಿತು. ಆ್ಯಂಡ್ ಇದಕ್ಕೆಲ್ಲ ಆಲ್ಮೋಸ್ಟ್ ಒಂದು thousand three hundred four hundred. ನಾನು ರೆಗ್ಯುಲರಾಗಿ ಮನೆ ಹತ್ರ ನಿಯರ್ ಬೈ ಶಾಪ್ಗಳಲ್ಲೂ ತೊಗೊತಿರ್ತೀವಿ ಏನು ಬೇಕು ಅಂತ. ಆ್ಯಂಡ್ ಔಟ್ ಔಟ್ಸೈಡ್ ಹೋದಾಗಲೂ ಏನೇನು ರಿಕ್ವೈರ್ಮೆಂಟ್ ಇದೆ ಅಂತ, ಅಂದರೆ ವೀಕೆಂಡ್ ಫ್ರೀ ಇರ್ತೀನಿ ಅಂತ ಹೇಳಿ ಹೋಗಿದ್ದಷ್ಟೆ. ಬಟ್ ಏನೇ ಒಂದು ಯಾವಾಗಲೇ ಒಂದು ತೊಗೊಳ್ಳುವಾಗ ಸ್ಪೆಷಲಿ ಆಫರ್ಸ್ ಇದೆ ಆ ಥರ ಟೈಮಲ್ಲೆಲ್ಲ ಸೊ ಎಕ್ಸ್ಪೈರಿ ಡೇಟ್ನ ನೋಡಿ ಪರ್ಚೇಸ್ ಮಾಡೋದು ನಮಗೆ ಒಳ್ಳೆಯದು. ಸೊ ಹಾಗಾಗಿ ನೀವು ಯಾವುದೇ ರೀತಿ ಡೈರಿ ಪ್ರಾಡಕ್ಟ್ಸ್ ಆಗಿರಲಿ ಅಥವಾ ನಟ್ಸ್ ಏನೇ ಇರಲಿ ಒಂದು ಸಲ ಎಕ್ಸ್ಪೈರಿ ಡೇಟ್ನ ಚೆಕ್ ಮಾಡಿ ಪರ್ಚೇಸ್ ಮಾಡಿ. ಹಾಗೆ ಇವತ್ತು ಇನ್ನೊಂದು ಬೇಕೇನೋ ಸರ್ಫ್ ಎಕ್ಸೆಲ್ ಬೇಕಿತ್ತು ಗೈಸ್. ಅದರಲ್ಲಿ ಡಿಸ್ಪ್ಲೇ ಕೊಟ್ಟಿದ್ದಾನೆ ಏನದು ಆಫರ್ ಅಂತ ಹೇಳಿ. ಬಟ್ ಆ ಟೈಮ್ಗೆ ನಾನು ಬಿಲ್ಲಿಂಗ್ ಕೌಂಟ್ರಿಗೆ ಹೋದಾಗ ಆಫರೇ ಇರಲಿಲ್ಲ. ಅಂದರೆ ಫೈವ್ ನೈಂಟಿ ನೈನ್ಗೆ ಬರೋದು ಸೆವೆನ್ ಹಂಡ್ರೆಡ್ ಅಷ್ಟೇ ಅಮೌಂಟ್ ಇದೆ ಅಂತ ಹೇಳಿದರು. ಸೊ ಇಮ್ಮಿಡಿಯೇಟಾಗಿ ಹಾಗೆ ಅಮೆಜಾನ್ನಲ್ಲಿ ಚೆಕ್ ಮಾಡಿದರೆ ಫೈವ್ ಹಂಡ್ರೆಡ್ ಸಮಥಿಂಗ್, ಅಂದರೆ ಆನ್ಲೈನಲ್ಲಿ ಆಫರ್ ಇತ್ತು. ಸೊ ಹಾಗಾಗಿ ನಾನು ಅದನ್ನು ತೊಗೊಂಡ್ಲಿಲ್ಲ. ಆ್ಯಂಡ್ ಯಾವಾಗಲೂ ಅಷ್ಟೇ ಇವತ್ತು ಆಗಿದ್ದ ಪ್ರಕಾರ ಏನಂತ ಹೇಳಿದ್ರೆ, ನಾವೇನಾದರೂ ಒಂದು ಆಫರ್ ಪ್ರೈಸ್ ಇದೆ ಅಂತ ಹೇಳಿ ನಾವು ತೊಗೊಂಡಿರೋ ಪ್ರಾಡಕ್ಟ್ನ ಬಿಲ್ಲಿಂಗ್ ಕೌಂಟ್ರಿಗೆ ಹೋದಾಗಲೂ ಚೆಕ್ ಮಾಡಬೇಕು, ಲೈಕ್ ಏನೋ ಆಫರ್ ಅಪ್ಲಿಕಬಲ್ ಆಗಿದೆಯಾ ಇಲ್ವಾ ಅಂತ. ಸೊ ನಾವು ಆಫರ್ ಇದೆ ಅಂತ ಹೇಳಿ ಎಲ್ಲ ಟೋಟಲ್ ಮಾಡಿ ಬಿಲ್ ಪೇ ಮಾಡಿ ಮನೆಗೆ ಬಂದು ನೋಡೋದಕ್ಕಿಂತ ಸೊ ಆಫರ್ ಪ್ರೈಸು ಪರ್ಟಿಕ್ಯುಲರಾಗಿ ಯಾವುದಕ್ಕಿದೆ ಅಂತ ನೋಡಿದಾಗ ಸೊ ನೀವು ಒಂದು ಸಲ ಅಲ್ಲಿ ಕೇಳಿ ಕೌಂಟ್ರಲ್ಲಿ ಆಫರ್ ಅಪ್ಲಿಕಬಲ್ ಆಗಿದೆಯಾ ಅಂತ ಹೇಳಿ. ಸೊ ಇವತ್ತು ನಾನು ಅದೇ ರೀತಿ ತೊಗೊಂಡು ಬಂದಿದ್ದರೆ ನನಗೆ ಟೂ ಹಂಡ್ರೆಡ್ ರುಪೀಸ್ ಲಾಸ್ ಆಗ್ತಾಯಿತ್ತು. ಸೊ ಯಾವಾಗಲೂ ಕೇಳ್ತಿರ್ಲಿಲ್ಲ ನಾನು, ಬಟ್ ಆಫರ್ ಇತ್ತಲ್ವ, ಸೊ ಎಷ್ಟು ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಇರೋದು four four litre Surf Excel same ಅದೇ ಪ್ರೈಸ್ ಹೇಳಿದರು. ನಾನು ಅಲ್ಲಿ ಡಿಸ್ಕೌಂಟ್ ಅಲ್ಲಿ ಅಷ್ಟಿದೆ ಇಲ್ಲಿ ಇಷ್ಟು ಹೇಳ್ತಿದ್ದೀರಾ ಅಂತ ಹೇಳಿದ್ಮೇಲೆ ಆ ಪ್ರಾಡಕ್ಟೆಲ್ಲ ಸ್ಕಿಪ್ ಮಾಡಿದೆ ಬಿಡಿ, ಅಮೆಜಾನ್ನಲ್ಲಿ ಇವತ್ತು ಆರ್ಡ್ರ್ ಮಾಡಿದ್ರೆ ಸೊ ನಾಳೆ ಎಲ್ಲ ಡೆಲಿವರಿ ಬರುತ್ತೆ, ಮನೆಗೆ ಆರ್ಡ್ರ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಹಾಗಾಗಿ ನೀವು ಯಾವುದೇ ಪ್ರಾಡಕ್ಟ್ಸ್ ಆಗಿರಲಿ, ಇವತ್ತು ನನಗೆ ಆಗಿದ್ದ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಯಾರಾದರೂ ಬಿಲ್ಲಲ್ಲಿ ಆಫರ್ ಇದೆ ಅಂತ ಹೇಳಿ ಬಿಲ್ ಕೌಂಟ್ರಿಗೆ ಹೋದಾಗ ಅದು ಆಫರ್ ಅಪ್ಲಿಕಬಲ್ ಆಗಿದೆ ಇಲ್ಲ ಅಂತ ಚೆಕ್ ಮಾಡಿ. That product is must required ಇತ್ತು ಅಂದರೆ ನಾವು ಆರಾಮ್ಸಾಗಿ ಬೈ ಮಾಡ್ತೀವಿ. And one or two days ಆದರೂ ಡೆಲಿವರಿ ಬೇರೆ ಕಡೆ ನಾವು ತೊಗೊಳ್ತೀವಿ ಅಂತ ಹೇಳಿದ್ರೆ ಸೊ ಆ ಪ್ರಾಡಕ್ಟ್ನ ಸ್ಕಿಪ್ ಮಾಡ್ಬೋದು. ಅವಶ್ಯಕತೆ ಇದೆ ಅಂದರೆ ಪರ್ಚೇಸ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರು ಕೂಡ ಸೊ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ರೆ ಹೋಮ್ ಡೆಲಿವರಿನೇ ಇವಾಗೆಲ್ಲನೂ ಸಿಗ್ತಾಯಿದೆ. ಸೊ ಅದೊಂದು ಇವತ್ತಿನ ವೀಡಿಯೋನಲ್ಲಿ ನಾನು ನಿಮಗೆ ಹೇಳಬೇಕಂತ ಅನ್ಸಿದ್ದು, and it's my experience only. So ಇವತ್ತಿನ ವಿಡಿಯೋ ಇಲ್ಲಿಗೆ <laughs> ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಈ ವಿಷಯ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಯಾಕಂದರೆ ನಾವು ರೆಗ್ಯುಲರಾಗಿ ಏನೇ ಒಂದು ಪ್ರಾಡಕ್ಟ್ನ ಆಫರ್ ಇದೆ ಅಂತ ಹೇಳಿದಾಗ ಸಡನ್ನಾಗಿ ನಾವು ಹೋಗಿ ವಿಸಿಟ್ ಮಾಡ್ಬೋದು ಆ್ಯಂಡ್ ನೋಡ್ಬೋದು. ಸೊ ಆ ಥರ ಏನಾದರೂ ಇತ್ತು ಅಂತ ಹೇಳಿದಾಗ ಸೊ ಬಿಲ್ಲಿಂಗ್ ಕ್ಯಾಶ್ ಕೌಂಟ್ರ್ ನಾವು ಏನು ಬರ್ತೀವಿ ಆಗ ಒಂದ್ಸಲ ಬಿಲ್ನ ಚೆಕ್ ಮಾಡೋದಾಗಿರಲಿ ಅಥವಾ ಅವ್ರು ಸ್ಕ್ಯಾನ್ ಮಾಡುವಾಗ ಕೇಳೋದಾಗಿರಲಿ. ಆ್ಯಂಡ್ ನಮ್ಮ ಪ್ರಾಡಕ್ಟ್ಸ್ಗೆ ನಾವು ನಾವೇ ದುಡ್ಡು ಕೊಡ್ತಿರ್ತೀವಿ ಆ್ಯಂಡ್ ನಮ್ಮ ಮನೆಗೆ ನಾವು ಪ್ರಾಡಕ್ಟ್ಸ್ನ ತೊಗೊಳ್ತಾ ಇರ್ತೀವಿ. ಸೊ ಬಿಲ್ಲಿಂಗ್ ಟೈಮಲ್ಲಿ ಒಂದು ಕೇಳೋದ್ರಿಂದ ಸೊ ಅವ್ರಿಗೂ ಏನು ಪ್ರಾಬ್ಲಮ್ ಇಲ್ಲ ಆ್ಯಂಡ್ ನಮಗೂ ಪ್ರಾಬ್ಲಮ್ ಏನಿಲ್ಲ. And two hundred rupees amount ಸುಮ್ಮನೆ ಅಲ್ಲ, ಟೂ ಹಂಡ್ರೆಡ್ ರುಪೀಸ್ ಇತ್ತು ಅಂದರೆ ಆರಾಮ್ಸೆ ಒಂದು ಐದು ಕೆ ಜಿ ಅಕ್ಕಿ ಬಂದುಬಿಡುತ್ತೆ. ಸೊ ಹಾಗಾಗಿ ನೀವು ಯಾರೇ ಆಗಿರಲಿ ವಿಡಿಯೋ ನೋಡ್ತಾಯಿದ್ರೆ ಆ್ಯಂಡ್ ಆಫರ್ ಪ್ರೈಸಲ್ಲಿ ಏನಾದ್ರು ಬೈ ಮಾಡ್ತಿದ್ದೀರಿ ಅಂತ ಹೇಳಿದ್ರೆ ಕ್ಯಾಶ್ ಕೌಂಟ್ರಲ್ಲಿ ಒಂದ್ಸಲ ಚೆಕ್ ಮಾಡಿಕೊಂಡು ನಿಮ್ಗೆ ಏನೇನು ಪ್ರಾಡಕ್ಟ್ಸ್ ಅವಶ್ಯಕತೆ ಇದೆ ನಾನು ಬೈ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ನಾಳೆ ಒಂದು ತುಮಕೂರಲ್ಲಿ ಒಂದೆರಡು ಮೇಳಗಳೆಲ್ಲ ನಡೀತದೆ. ಸೊ ಅಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಇದೆ. ಸೊ ಹೋದರೆ ಅದರದ್ದು ವೀಡಿಯೋ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಏನು ಗೈ ಏನು ಮಾಡ್ತಾಯಿದ್ದೀನಿ guys. Thank you thank you for watching.